ಕರ್ನಾಟಕದಲ್ಲಿ 7 ತಿಂಗಳಾಯ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು, ಸಿದ್ದರಾಮಯ್ಯನವರು, DK Shivakumar ನೇತೃತ್ವ ಸರ್ಕಾರ ಇದುವರೆಗೂ ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡಿಲ್ಲ. ರೈತರ ಸಾಲ ಮನ್ನಾ ಮಾಡಬೇಕು, ಅಲ್ಪಾವಧಿ ಮಧ್ಯಮಾವಧಿ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರೆ 3 ಲಕ್ಷದವರೆಗೆ 0% ಇದೆ. ಎಲ್ಲಿ ಬಡ್ಡಿ ಕಟ್ತಾರೆ ಇವರು? ಬೆಳಗಾವಿ ಅಧಿವೇಶನ ನಡೆದು ಕೇವಲ ಟಿಪ್ಪು 10,000 ಕೋಟಿ ಕೊಡ್ತೀವಿ ಅಂತೇಳಿ ಇದಕ್ಕೆ ಮಾತ್ರ ಸೀಮಿತವಾಗಿತ್ತು. ನಾನು ಕೇಳ್ತೀನಿ, 10,000 ಕೋಟಿ ಹೇಳಿದ್ರಲ್ಲ, ನಿಮಗೆ ರೈತರ ಬಗ್ಗೆ ಕಳಕಳಿ ಇದ್ರೆ, ಕಾಳಜಿ ಇದ್ರೆ 25,000 ಕೋಟಿ ಮೀಸಲಾಗಿಡ್ರಿ. ಪ್ರತಿ ಎಕರೆಗೆ ರೈತರಿಗೆ 25,000 ರೂಪಾಯಿ ಹಣ ಬಿಡುಗಡೆ ಮಾಡಬೇಕು. ಮತ್ತು ಏನು ಭರವಸೆಗಳು ಎಲ್ಲ ಭರವಸೆಗಳಾಗ್ಬಿಡಿದೆ. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯಾವುದು ಭರವಸೆಗಳು ಈಡೇರಿಲ್ಲ. ಇವತ್ತು ಯುವ ನಿಧಿ ಇನ್ನೂ ಬಿಡುಗಡೆ ಮಾಡಿಲ್ಲ. NPS OPS ಮಾಡ್ತೀವಿ ಅಂತ ಯಾವ ಈಡೇರಿಲ್ಲ ರಾಜ್ಯ ಸರ್ಕಾರ ವಿರುದ್ಧವಾಗಿ. ಮತ್ತು ಇನ್ನೊಂದು ಬಹಳ ಆಶ್ಚರ್ಯ ಅಂದ್ರೆ, ಏನು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಅದು ಸಹ ಈ ಸರ್ಕಾರ ಬಂದಾಗಿಂದ ಸ್ಕಾಲರ್ಶಿಪ್ ಬಿಡುಗಡೆ ಆಗಿಲ್ಲ. ಮತ್ತು ರೈತನು ಏನು ಕೃಷಿಯ ಬೆನ್ನೆಲುಬು ಅಂತ ಕರಿತೀವಿ, ಅವನ ಉಪಕಸಬು ಹಾಲು, ಹೈನುಗಾರಿಕೆ. 7 ತಿಂಗಳಿಂದ ಈ ಸರ್ಕಾರ ಬಂದ ಮೇಲೆ ರೈತರಿಗೆ ಪ್ರೋತ್ಸಾಹಧನ ಬಿಡುಗಡೆ ಆಗಿಲ್ಲ ಸರ್ಕಾರದಿಂದ. ಇವೆಲ್ಲವೂ ಖಂಡಿಸಿ, ಸರ್ಕಾರದ ವೈಫಲ್ಯ ಖಂಡಿಸಿ ನಾಳೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಕಾರ್ಯಕರ್ತರು, ಮುಖಂಡ, ರೈತರು ಒಂದು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಸರ್ಕಾರ ಬಹುಶಃ ಯಾವ ಸಂದರ್ಭದಲ್ಲಿ ಇದೇ ರೀತಿ ಧೋರಣೆ ಮುಂದುವರೆದ್ರೆ ಖಂಡಿತ ರಾಜ್ಯ ಸರ್ಕಾರ ಪತನ ಆಗುತ್ತೆ ಅಂತ ಹೇಳ್ತೀವಿ. ಸ್ವಯಂಕೃತ ಅಪರಾಧ ಸರ್ಕಾರ ಪತನ ಆಗುತ್ತೆ.